Hello friends, good evening ಎಲ್ರಿಗೂ. ನಾನು ಸಂಜೆಯಿಂದನೇ ಸ್ವಲ್ಪ ವ್ಲಾಗ್ನ ಮಾಡ್ಕೊಳ್ತಾ ಇದ್ದೀನಿ. ನಾಳೆ ಬೆಳಿಗ್ಗೆ ದೋಸೆ ಮಾಡೋಣ ಅಂಥೇಳಿ ಅಕ್ಕಿನ ನೆನೆಸಿಟ್ಕೊಳ್ತಾ ಇದ್ದೀನಿ. ಅಕ್ಕಿ ಜೊತೆಗೆ ಉದ್ದಿನಬೇಳೆ, ಕಡಲೆಬೇಳೆ, ಮೆಂತೆ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೆಂತೆ ಹಾಕಿದರೆ ದೋಸೆ ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಈಗ ಇದನ್ನೆಲ್ಲ ನಾನು ನೀಟಾಗಿ ಒಂದು ಎರಡು ಮೂರು ನೀರಲ್ಲಿ ತೊಳೆದು ತೆಗೆದಿಟ್ಕೊಳ್ತೀನಿ. ಮತ್ತೆ ನಾನು ರುಬ್ಬಿ ಎತ್ತಿಟ್ಕೊಳ್ತೀನಿ.
ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಟೀ ಎಲ್ಲ ಮಾಡಿಟ್ಕೊಂಡಿದ್ದೀನಿ. ಈಗ ಬಿಸಿನೀರನ್ನ ಕಾಯಿಸಿದ್ದೀನಿ. ಏನಂತ ಹೇಳಿದ್ರೆ ಇವತ್ತು ನೋಡಿ, ಮಗಳು ಕೊಟ್ಟಿದ್ದು ಗ್ಲಾಸ್ ಇದೆ. ಆ್ಯಕ್ಚುಲಿ ನನಗೆ ಬರ್ತಡೇಗಂತ ಗಿಫ್ಟ್ ಮಾಡಿದ್ರು. ಎರಡು ವರ್ಷ ಮೂರು ವರ್ಷ ಆಯ್ತು ಅಂತ ಅನ್ಸುತ್ತೆ. ತುಂಬಾ ಜೋಪಾನವಾಗಿ ಮಾಡಿ ಇಟ್ಕೊಂಡಿದ್ದೆ. ನಿನ್ನೆ ತೊಳೆಯುವಾಗ ಕೈ ಜಾರಿ ಬಿದ್ದು ಒಡೆದೋಗಿದೆ. ಬಟ್ ಇಲ್ಲಿ ಕ್ರ್ಯಾಕ್ ಆಗಿದೆ ಅಷ್ಟೇ. ನೋಡಿ, ಕ್ರ್ಯಾಕ್ ಆಗಿದೆ, ಪೀಸ್ ಎಲ್ಲ ಬಿದ್ದಿದೆ. ಸೊ ಇವತ್ತಿನ ಬೇರೆ ಗ್ಲಾಸ್ನ ಯೂಸ್ ಮಾಡ್ಕೊಳ್ಬೇಕು. ಈಗ ಬಿಸಿನೀರನ್ನ ಕುಡಿದು ನಾನು ವಾಕ್ ಮಾಡ್ಕೊಂಡು ಬರ್ತೀನಿ.
ಇವತ್ತು ಡಿಟಾಕ್ಸ್ ಡ್ರಿಂಕ್ಗೆ ಜೀರಿಗೆ ಮತ್ತು ಮೆಂತ್ಯನ ಸೇರಿಸಿ ನೀರನ್ನ ಕುದಿಲಿಕ್ಕೆ ಇಟ್ಟಿದ್ದೀನಿ. ಇದು ಒಂದು ಗ್ಲಾಸ್ ಅಷ್ಟು ತಗೊಂಡ್ರೆ ಅರ್ಧ ಗ್ಲಾಸ್ ಅಷ್ಟು ಚೆನ್ನಾಗಿ ನೀರನ್ನು ಕುದಿಸ್ಬೇಕು. ಕುದಿಸಿ ಈಗ ನಾನು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಮತ್ತೆ ಅದನ್ನ ನಾನು ಕುಡಿತೀನಿ. ದೋಸೆ ಜೊತೆಗೆ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಹೇಳಿ ಆಲೂಗೆಡ್ಡೆನ ನಾನೀಗ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನಾನು ಮೊನ್ನೆ ಕುಂಬಳಕಾಯಿ ಪಲ್ಯ ಯಾವ ರೀತಿ ಮಾಡಿದ್ದೆ ಅದೇ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಇಲ್ಲಿ ಸ್ವಲ್ಪ ಮಸಾಲೆಯನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕಿಚನ್ಗೆ ಮಗಳು ಬಂದು ಸ್ವಲ್ಪ ಸ್ಟೋವ್ ಹಚ್ಚಿ ಕುಕ್ಕರ್ನ ಇಡು ಅಂತ ಹೇಳಿದೆ, ಅವಳು ಇಟ್ಟಿದ್ದಾಳೆ. ಈಗ ಒಗ್ಗರಣೆಯನ್ನ ಮಾಡ್ಕೊಳ್ತೀನಿ ನಾನು. ಎಣ್ಣೆ ಕಾಯ್ಲಿಕ್ಕಿಟ್ಟು ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ ಹಾಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಕರಿಬೇವಿನ ಎಲೆಗಳು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಹಾಗೆ ಸ್ವಲ್ಪ ಅರಿಶಿಣವನ್ನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿರೋ ಆಲೂಗೆಡ್ಡೆಯನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಾನಿಲ್ಲಿ ಅರ್ಧ ಗ್ಲಾಸ್ ಅಷ್ಟೇ ನೀರನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಕೊನೆಗೆ ಇಲ್ಲಿ ನಾನು ಸ್ವಲ್ಪ ರಸಂ ಪೌಡರ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಆಲೂಗೆಡ್ಡೆ ಪಲ್ಯ ತುಂಬಾನೇ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡ್ಕೊಂಡು ಎರಡು ವಿಜಲ್ ಹಾಕಿಸ್ಕೊಂಡ್ರೆ ಪಲ್ಯ ಕೂಡ ರೆಡಿ ಆಗುತ್ತೆ. ಅದು ವಿಜಲ್ ಆಗೋದ್ರೊಳಗೆ ನಾನು ಡಿಟಾಕ್ಸ್ ಡ್ರಿಂಕ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ತೆಗೆದಿಟ್ಟಿದ್ದೆ ಅಲ್ಲ, ಸೊ ಈಗ ನಾನು ಕುಡಿತೀನಿ. ಹಾಗೆ ಈಗ ಆ ಒಬ್ಳು ಹಾರ್ಲಿಕ್ಸ್ಗೆ ರೆಡಿ ಮಾಡ್ಕೊಳ್ತಿದ್ದಾಳೆ ಹಾಲಿಗೆ, ಇನ್ನೊಬ್ಳು ದೋಸೆ ಹಾಕ್ಲಿಕ್ಕೆ ರೆಡಿ ಮಾಡ್ತಿದ್ದಾಳೆ. ಸೊ ನಾನು ಹಿಟ್ಟನ್ನ ರೆಡಿ ಮಾಡ್ಕೊಳ್ತೀನಿ. ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಮತ್ತೆ ನಾನು ರಾತ್ರಿ ಹೊತ್ತೆ ಉಪ್ಪು ಹಾಕಿ ತೆಗ್ದಿಡಲ್ಲ, ಬೆಳಗ್ಗೆ ಹೊತ್ತು ಎಷ್ಟು ಹಿಟ್ಟು ಬೇಕು ಅಷ್ಟು ನೋಡ್ಕೊಂಡು ನಾನು ಅಷ್ಟಕ್ಕೆ ಮಾತ್ರ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತೀನಿ. ಬೇಕಿದ್ರೆ ಮತ್ತೆ ಹಿಟ್ಟು ಉಳಿದು ತೆಗೆದಿಟ್ಟಾಗ ಉಪ್ಪು ಆ್ಯಡ್ ಆಗಿದ್ರೆ ಆ ಹಿಟ್ಟು ಹುಳಿ ಬರುತ್ತೆ. ಹಾಗಾಗಿ ಸಪ್ರೇಟಾಗಿ ಸ್ವಲ್ಪ ತೆಗೆದಿಟ್ಕೊಂಡು ಮಿಕ್ಕಿದ ಹಿಟ್ಟಿಗೆ ನಾನು ಉಪ್ಪನ್ನ ಸೇರಿಸ್ಕೊಳ್ತೀನಿ. ಈಗ ದೋಸೆಯನ್ನ ಮಾಡ್ಕೊಂಡು ಮಕ್ಕಳಿಗೆ ಬ್ರೇಕ್ಫಾಸ್ಟ್ಗೆ ಕೊಟ್ಬಿಡ್ತೀನಿ. ಸೊ ಇನ್ನೊಬ್ರು ಸ್ಟೀಮ್ ತೆಗೆದಿದ್ದಾಳೆ, ಕುಕ್ಕರ್ ಇದ್ರು ಲೇಟ್ ಆಯ್ತು ಅಂತ ಹೇಳಿ. ಸೊ ನೋಡಿ, ಪಟಾಟೆ ಬಾಜು ಕೂಡ ಕರೆಕ್ಟಾಗಿ ರೆಡಿ ಆಗಿದೆ. ಇದನ್ನೀಗ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡ್ರೆ ಆಯ್ತು. ಸೊ ಮಕ್ಕಳಿಗೆ ಈಗ ನಾನು ಸರ್ವ್ ಮಾಡ್ಕೊಡ್ತೀನಿ.
ಇನ್ನು ಮಕ್ಕಳು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋದ್ರು. ನಾನು ಕೂಡ ಎಲ್ಲರಿಗೂ ಒಮ್ಮೆಲೆ ದೋಸೆ ಹಾಕಿ ಇಟ್ಟೆ. ಹಾಗೆ ಈಗ ನಾನು ಕೂಡ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಂದು ದೋಸೆ ಅಷ್ಟೇ ತಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಪಲ್ಯವನ್ನು ಕೂಡ ತಗೊಳ್ತಾ ಇದ್ದೀನಿ. ಇನ್ನು ನಾನು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಳ್ತೀನಿ. ಹಾಗೆ ಇವತ್ತು ಟ್ಯೂಸ್ಡೇ ಆಗಿರೋದ್ರಿಂದ ನನಗೆ ವಾರ ಕೂಡ ಮನೆ ಗುಡಿಸಿ ಒರೆಸಿ ಸ್ನಾನ ಮಾಡ್ಕೊಬಂದು ನಾನು ಪ್ರೇಯರ್ನ ಮಾಡ್ಕೊಳ್ತೀನಿ. ಅದಾದ್ಮೇಲೆ ನಾನು ಶಾಪ್ಗೆ ಹೊರಡ್ತೀನಿ. ನಾನು ಇವತ್ತು ಟಿಫನ್ಗೆ ದೋಸೆನೆ ತಗೊಂಡಿದ್ದೀನಿ, ಬೇರೆ ಏನೂ ತಗೊಳ್ಳಿಲ್ಲ. ಇವತ್ತು ತಲೆಗೆ ಸ್ನಾನ ಮಾಡಿರೋದ್ರಿಂದ ನಾನಿನ್ನು ಕೂದಲನ್ನ ಒಣಗಿಸ್ಕೊಳ್ಳೋದಿಲ್ಲ. ಹಾಗೇನೆ ಒದ್ದೆ ಕೂದಲಿಗೆನೆ ಸ್ವಲ್ಪ ಸಿರಮನ್ನ ಅಪ್ಲೈ ಮಾಡಿಕೊಂಡು ಹೊರಡ್ತೀನಿ. ಹೊಸದಾಗಿ ಯಾರು ವಿಡಿಯೋವನ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ಆಲ್ರೆಡಿ subscribe ಆಗಿರೋರು ದಯವಿಟ್ಟು ವಿಡಿಯೋವನ್ನ ಫುಲ್ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನನಗೆ ಕಾಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.